ಕ್ಷೇತ್ರದಲ್ಲಿ ಪ್ರಚಾರ ಒಳ್ಳೆ ರೀತಿ ನಡೀತಾ ಇದೆ. ಎಲ್ಲ ಕಡೆ ಜನರ ಸ್ವಇಚ್ಛೆಯಿಂದ ಬಂದು ನಮ್ಮ ಪ್ರಚಾರಕ್ಕೆ ಯಶಸ್ವಿಗೊಳಿಸ್ತಾ ಇದ್ದಾರೆ.
ಸರ್, ಈಗ 2020ರಲ್ಲಿ ಚುನಾವಣೆ ಆಗಿತ್ತು ಸರ್. ಅದರ ಬಳಿಕ ಈಗ ಚುನಾವಣೆ ಆಗ್ತದೆ.
20ರಾಗ ಆಗಿಲ್ಲ.
24ರಾಗ.
ಆಗಿಲ್ಲ, ಆಗಿಲ್ಲ.
ಇನ್ನೂವರೆಗೂ ಯಾವುದೇ ರೀತಿ
2004ರಾಗ ಚುನಾವಣೆ ಆಗಿತ್ತು.
ಅದ್ರ ಯಾಕೆ ಸರ್ ಒಗ್ಗಟ್ಟಿನಲ್ಲಿ?
ಅದರ ಮುಂದೆ ಆಗಿಲ್ಲ. ಅಲ್ಲ, ಒಂದು ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಇತ್ತು. ಯಮಕನಮರಡಿ ಕ್ಷೇತ್ರ ಹಾಗೂ ಹುಕ್ಕೇರಿ ಮತಕ್ಷೇತ್ರ ಎರಡು ವ್ಯಾಪ್ತಿದಾಗ ಬರ್ತಾವೆ. ಈ KEB electric society ವ್ಯಾಪ್ತಿದಾಗ ಬರ್ತಾವೆ. ಅದಕ್ಕೆ ನಮ್ಮ ಹುಕ್ಕೇರಿಯಲ್ಲಿ 70% ಮತದಾರ ಇರೋದ್ರಿಂದ ನಾವು 11 ಸೀಟು, 4 ಸೀಟ್ ಯಮಕನಮರಡಿ ಮತಕ್ಷೇತ್ರದಿಂದ 4 ಸೀಟ್, ಅಂದರೆ 4 ZP ಬರ್ತಾವೆ, ಅದಕ್ಕೆ 4 ಸೀಟ್ ಅಲ್ಲಿ ಕೊಟ್ಟಿದ್ದು. ಈ ಅಂಡರ್ಸ್ಟ್ಯಾಂಡಿಂಗ್ದಾಗ ನಡೆದೈತಿ.
ಈಗ ಅದು ಅಂಡರ್ಸ್ಟ್ಯಾಂಡಿಂಗ್ ಮುರ್ದಂಗೆ ಆಗಿದೆ ಸರ್ ಈಗ.
ಅದನ್ನೇ ಏನ್ರಲ್ಲ, ದಿವಂಗತ ಉಮೇಶ್ ಕತ್ತಿಯವರ ಯಾವಾಗ ನಮ್ಮ ಕ್ಷೇತ್ರ ಅಂದ್ರೆ ನಮ್ಮ ಜನರನ್ನ ನಾನು ನಾವು ಕಳ್ಕೊಂಡು, ನಾನು ನಮ್ಮ ಜನರು ಕಳ್ಕೊಂಡು, ಅವಾಗಿಂದ ಒಂದು ಸ್ವಲ್ಪ ಎಲ್ಲರೂ ಪ್ರಯತ್ನ ಪಡತ್ತಾರ. ಇದು ಹುಕ್ಕೇರಿ ಏನೈತೆ ಒಮ್ಮೆ ಹೊಡೆದು ನೋಡ್ನು ಅಂತ ಹೇಳಿ ಅದು ಯಶಸ್ಸು ಕೊಡಸಕ್ಕೆ ನಮ್ಮ ಮತದಾರ ಕೊಡಂಗಿಲ್ಲ ಅಂತ ಹೇಳ್ತೇನೆ.
ಸರ್, ಮಚ್ಚು ಲಾಂಗ್ನಿಂದ ಜನರು ಹೆದರ್ಸ್ತಾ ಇದ್ದಾರೆ ಅಂತ ಹೇಳಿ ತಮ್ಮ ಆರೋಪ ಇದೆ.
ಅದು ನಿಮ್ಗೆ ಗೊತ್ತು. ಹೊರಗಿಂದ ಬಂದು ಜನ ದುಮಡಿ ಹಾಕೋದ್ರಿಂದ ಸಹಜಿಕವಾಗಿ ನಮ್ಮ ಹುಡುಗರು, ನಮ್ಮ ಕಾರ್ಯಕರ್ತರು ಕೂಡ ರೋಷಿಗೆ ಹೇಳ್ತಾರೆ. ಅದಕ್ಕೆ ಅವ್ರಿಗೆಲ್ಲ ತಿಳುವಳಿಕೆ ಮಾಡಿ ಅದನ್ನೆಲ್ಲ ನಿಲ್ಸಿದೀವಿ. ಇಂಥವು ಮಾಡಬಾರ್ದು, ನಮ್ಮ ಸಂಸ್ಕೃತಿ ಅಲ್ಲಿದೆ. ನಾವು ಮೊದಲಿಂದ ಸಮಾಧಾನ ರೀತಿಯಿಂದ ಇಲೆಕ್ಷನ್ ಮಾಡ್ಕೊಂಡು ಬಂದೆವು, ಹಿಂಗೆ ಇಲೆಕ್ಷನ್ ಮಾಡೋಣ ಅಂತ ನಾವು ಈಗ ತಿಳಿಸಿ ಹೇಳಿದ್ವಿ.
ಸರ್, ಲಾಂಗ್ ಮಾರ್ಚ್ ತೊಗೊಂಡು ತಿರ್ಗಾಡೋದು ನಿಜ?
ಇಲ್ಲ ಇಲ್ಲ, ಅವ್ರಿಗೊಂದು ಸ್ವಲ್ಪ ರೋಷಿಗೆದ್ದ ನಾವು ಸೌಕರ್ಯ ಇದು ಮಾಡಬೇಕು ಅನ್ನಕ್ಕೆ ಬಂದರು. ಅದು ಮಾಡೋದು ಬೇಡ ಅಂತ ಹೇಳಿ ತಿಳುವಳಿಕೆ ಕಳಿಸಿ.
ಸರ್, ಇಂಥ ನಾಡಲ್ಲಿ, ಶಾಂತಿಯುತವಾಗಿರುವಂಥ ನಾಡಲ್ಲಿ ಲಾಂಗು ಮಚ್ಚು
ನೋಡ್ರಿ, ಎಲ್ಲರೂ ಮನ್ಯಾಗ ದಸರಾಕ್ ಪೂಜೆ ಮಾಡಕ್ಕೆ ಅವ್ರವ್ರ ಹಳಿ ಕಾಲದ ವೆಪನ್ಗಳು ಇರ್ತಾವ. ಅವನ್ ತೊಗೊಂಡ್ ಬಂದಿರು, ನಾ ಇಲ್ಲ ನಾತಿಲ್ಲ. ಹುಡುಗರು ಮಾಡಿದ ತಪ್ಪ, ಇದು ಆಗಬಾರ್ದಾಗಿತ್ತು. ಆದ್ರೆ ಒಮ್ಮೆ ಬೇರೆದವ್ರು ಯಾವಾಗ ನಿಮ್ಮ ಮನೆಗೆ ಬಂದು ಕಲ್ಲು ಒಗಿತಾರೋ ಅವಾಗ ನೀವು ಕೈಯಾಗ ಒಂದು ಕಟ್ಗೆ ಹಿಡ್ಯಾಕಬೇಕು ಬೇಡ. ಅದು ಹಿಡಿದು ತೋರ್ಸ್ಯಾರು, ಅದು ಮಾಡಬೇಡ್ರಂತ ನಾವು ವಿನಂತಿ ಮಾಡ್ಕೊಂಡಿವಿ.
ಸರ್, ಇವತ್ತು ಸಭೆ ಮಾಡ್ತಾ ಇದ್ದಾರೆ, ಜನ ಆಂದೋಲನ ಮಾಡ್ತಾ ಇದ್ದಾರೆ, ಏನು ಹೇಳ್ತಾರೆ ಸರ್ ಅದ್ರ ಬಗ್ಗೆ?
ಯಾ ಅನ್ನೋದಲ್ಲ.
ಅಲ್ಲ, ಜನರನ್ನ ಕೂಡಿಸ್ತಾ ಇದ್ದಾರೆ ಒಂದ್ ಕಡೆ ನಿಮ್ಮ ಹೆಬ್ಬಾಳ ಕ್ಷೇತ್ರ, ಹೆಬ್ಬಾಳ ಗ್ರಾಮದಲ್ಲಿ.
ಕಾರ್ಯಕರ್ತನ ಕೂಡ್ಸಾತೇವ್ರಿ. ಪ್ರತಿಯೊಂದು ಮನೆಗೂ ಮತದಾರ ನಾವು ಮನೆ ಒಳಗೆ ಇದು ಮಾಡ್ಬೇಕಿಲ್ಲ, ಮನಸ್ಸು ಉಳಿಸು ಕೆಲಸ ಮಾಡ್ಬೇಕು ಬೇಡ. ಕಾರ್ಯಕರ್ತರ ಸಭೆ ಕರೆದು.
ಯಾಕೆ ಮತ ಹಾಕ್ಬೇಕು ಅಂತ ಕ್ಷೇತ್ರ ಜನ ಏನು ಇಟ್ಕೊಂಡಿದ್ದಾರೆ ಮುಂದೆ?
ಅಲ್ರಿ, ಒಂದು ಸುಸೂತ್ರಿದಂಥ ಎಲೆಕ್ಟ್ರಿಕ್ ಸೊಸೈಟಿಯನ್ನ ಬೇರೆದವ್ರ ಕಣ್ಣು ಹಾಕತ್ತಾರ. ಅಲ್ಲಿ ಏನ್ರ ಕೆಟ್ಟಿದ್ರೆ ಬೇರೆದವ್ರ ಕಣ್ಣು ಹಾಕಲಿ, ಅಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ. ಡೈರೆಕ್ಟರ್ಗಳನ್ನ ಹೈಜಾಕ್ ಮಾಡಿ ಅದನ್ನ ಕಬ್ಜಾ ತಗೊಂಡು ದರ ಮೇರೋದು ಇದು ನಮಗೆ ಜನರು ಬೇಡ ಆಗೈತಿ. ಅದನ್ನ ನಾವು ತಿಳಿಸಾತೀವಿ.
ಸರ್, ಈಗ ಬಾಲಚಂದ್ರ ಜಾರಕಿಹೊಳಿ sir, DCC bank electrical ಇಲ್ಲೇ ಮುಗಿಲಿಲ್ಲ, ನೀವು ಹ್ಞೂ ಅಂದ್ರೆ ಆಸ್ತಿ ಮಾರಿದ್ರು ನಿಮ್ಮ ಸೇವೆ ಮಾಡ್ತೇನೆ ಅಂತ ಹುಕ್ಕೇರಿ ಮತಕ್ಷೇತ್ರಕ್ಕೆ ಆಶ್ವಾಸನೆ ಕೊಟ್ಟಿದ್ದಾರೆ.
ಅರಬಾವಿದಾಗೂ ಆಶ್ವಾಸನೆ ಕೊಟ್ಟರು, ಗೋಕಾಕ್ದವ್ರಿಗೂ ಆಶ್ವಾಸನೆ ಕೊಟ್ಟರು. ಎಲ್ಲಿ ಪೂರ್ಕ್ ಮಾಡ್ಯಾರ ಹೇಳ್ರಿ ನಂಗೆ.
ಅಲ್ಲ, ನೀವು ಎಲ್ಲ ಒಂದ್ ಕಡೆ ನಮ್ಗೆ ಆಶೀರ್ವಾದ ಮಾಡಿದರೆ ನಾನು ಹುಕ್ಕೇರಿಯಲ್ಲಿ ಬಂದು ಸ್ಪರ್ಧೆ ಮಾಡೋ ಮಾತುಗಳನ್ನು ಈಗ
ಬರ್ಬೋದು ಅಂತ ಇಲ್ಲೇ ನಿಲ್ಲಲ್ಲ ಅಂತ ಹೇಳಿದಾರೆ ಸರ್ ಅವರು.
ಜನ ಮತದಿಂದ ಹೇಳ್ತಾರ.
ಸರ್, ಅವ್ರ ಮದುವೆ ಮುಂಜಿಗೆ ಮನೆ ಕಟ್ಟಾಗ ರೊಕ್ಕ ಕೊಡ್ತಾರಂತ, ನೀವು ಯಾರಿಗೂ ಏನೂ ಕೊಡಂಗಿಲ್ಲ ಸರ್.
ಅಂದ್ರೆ ಬೇರೆ ಕಡೆ ಏನ್ರಿ ಇನ್ಕಮ್ ಇರ್ಬೋದಲ್ಲ, MLA ಪಗಾರ ಬಿಟ್ಟು ಬೇರೆ ಇನ್ಕಮ್ ಇರ್ಬೋದು ಅಂದಂಗಾತು.
ನನಗಂತೂ ಅಲ್ಲ ಸರ್, ಅವ್ರಿಗೆ ನನಗಂತೂ ಫ್ಯಾಮಿಲಿ ಇಲ್ಲ, ಹುಕ್ಕೇರಿ ಜನನೇ ನನ್ನ ಫ್ಯಾಮಿಲಿ ಅಂತ ತಿಳ್ಕೊತೀನಿ ಅಂತ ಹೇಳ್ತಿದ್ದಾರೆ ಸರ್.
ಹಿಂದೂ ಇಲ್ಲ ಮುಂದಿಲ್ಲ, ನಾ ಆಸ್ತಿ ಮಾರಿದ್ರು.
ಅಂದ್ರೆ ಈ ಮಾತನ್ನ ಅವ್ರು ಅರ್ಬಾವಿದಾಗೂ ಹೇಳ್ಯಾರು, ಗೋಕಾಕ್ದಾಗೂ ಹೇಳ್ಯಾರು, ಎಮ್ಕನ್ ಮಾಡ್ಯಾಗೂ ಹೇಳಿರ್ಬೋದು, ಗೊತ್ತಿಲ್ಲ. ಈಗ ಇಲ್ಲಿ ಪ್ರಯತ್ನ ಮಾಡತ್ತಾರು. ಖರೆ ನಮ್ಮ ಜನ ಶಾನೆ ಅದಾರು, ಅವ್ರು ಇಂಥ ಎಲ್ಲದಕ್ಕೂ ಬೀಳಂಗಿಲ್ಲ ಅಂತ ನಂಗೆ ವಿಶ್ವಾಸ ಐತಿ.
28ನೇ ತಾರೀಕು ಆದ್ಮೇಲೆ ಹೇಳ್ತಾರೆ ನೋಡೋದು.
ಸರ್, ಇವಾಗ 53,000 ವೋಟರ್ಸ್ ಒಳಗ ಕೆಲವೊಂದು ಸತ್ತವ್ರ ಸುದಕ್ಕೆ ಅದ್ರೊಳಗ ಅದಾವಂತ ಕೇಳಿ ಬರ್ತಾ ಸರ್.
ಹೌದೌದು, ಯಾಕಂದ್ರೆ ವಾರಸ ಆಗಿರಂಗಿಲ್ಲ ರೀ. ಮನ್ಯಾಗ ಏನ್ರ ಒಂದ್ ಸ್ವಲ್ಪ ಪ್ರಾಬ್ಲಮ್ ಇರ್ತಾವು, ವಾರಸ ಆಗಿರಂಗಿಲ್ಲ, ಅದಕ್ಕೆ ಅವು ಹಂಗ ಉಳ್ದಾವು. ಅದ್ರೊಳಗ ಒಂದು 15ರಿಂದ 16,000 ಮೈನಸ್ ಆಗ್ತಾವ.
ಈಗ ಕೆಲವೊಂದಿಷ್ಟು ವಿದ್ಯುತ್ ಸಹಕಾರಿ ಸಂಘದವರ ID card ಕೊಡ್ತಾರಂತ ಕೆಲವೊಂದಿಷ್ಟು ಇನ್ನೂ ಮತದಾರರಲ್ಲಿ ಗೊಂದಲ ಇದೆ.
ಇಲ್ಲ, ನಾವು ರಿಕ್ವೆಸ್ಟ್ ಮಾಡಿದ್ದೇವೆ, ನಾವು ರಿಕ್ವೆಸ್ಟ್ ಮಾಡಿದ್ದೀವಿ, ಆರೋಗ ಅವ್ರಿಗೆ ರಿಕ್ವೆಸ್ಟ್ ಮಾಡಿದೀವಿ.
ಆಧಾರ್ ಕಾರ್ಡ್ ಮೇಲೆ ನಡೀತಿತ್ತು ಅಥವಾ?
ನಮ್ಮ chikkodi AC ಅವ್ರು ಆರೋ ಅದಾರು, ಅವ್ರು ರಿಕ್ವೆಸ್ಟ್ ಮಾಡಿದೀವಿ. ಏನು ಇಲೆಕ್ಷನ್ ಕಮಿಷನ್ ಗೈಡ್ಲೈನ್ಸ್ ಐತಿ, ಎಲ್ಲ ವೋಟರ್ IDಗಳು ಅಂದ್ರೆ let it be Aadhaar, let it be PAN card, let it be ನಮ್ಮ ವೋಟರ್ ID, ಅದನ್ನೆಲ್ಲ ನೀವು ತೊಗೊಂಡು ವೋಟಿಂಗ್ ಮಾಡಕ್ಕೆ ಅವಕಾಶ ಮಾಡಿ ಕೊಡ್ಬೇಕಂತ ಹೇಳಿ.
Sir, producer director trump card ಇಲ್ಲಿ ಯೂಸ್ ಆಗುತ್ತಾ ಅಂತ ಸರ್? ಇಲ್ಲಿ ಕ್ಷೇತ್ರದಲ್ಲಿ ಪ್ರೊಡ್ಯೂಸರು ಡೈರೆಕ್ಟ್ರು ಬಂದು ನಿಮ್ಮ ಕ್ಷೇತ್ರದಲ್ಲಿ ಅವ್ರ ಕಾರ್ಯವೈಖರಿ ಹೆಂಗೆ ಅಂತ ಸರ್?
ಪ್ರೊಡ್ಯೂಸರ್, ಡೈರೆಕ್ಟರ್ ಮತ್ತು ಆ್ಯಕ್ಟರ್ ಎಲ್ಲರೂ ಕ್ಷೇತ್ರದಾಗ ಈಗ ತಿರುಗಾಡತ್ತಾರ, ನೀವು ನೋಡತ್ತೀರಿ. ಅವ್ರಿಗೆ ಗೊತ್ತಾಗದ ಪಿಕ್ಚರ್ ಫ್ಲಾಪ್ ಆಯಿತು, ಪಿಕ್ಚರ್ ಹಿಟ್ ಆಯಿತು, ಅವರೇ ಹೇಳ್ಬೇಕು ಇದ್ರ ಬಗ್ಗೆ.
Okay sir.
Thank you.